ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿ ಸಾಹಿತ್ಯ ಎಲ್ಲರೂ ಕೂಡಿಸ್ಬಿಟ್ಟು ಒಂದು ಫೋಟೋ ತೆಗಿಬೇಕಂತೇಳಿ ಎಲ್ಲರೂ ಕೂಡಿಸ್ತಾ ಇರ್ತಾಳೆ. ಹಾಗೆ ಫೋಟೋ ಶೂಟ್ ಮಾಡೋರ್ನು ಕೂಡ ಕರೆಸಿರ್ತಾಳೆ. ಹಾಗೆ ಅರುಂಧತಿ ಮಾಡ್ತಾ ಇರ್ತಾಳೆ ಪ್ಲ್ಯಾನಿಂಗ್, ಏನಾದರೂ ಮಾಡಿ ಇದನ್ನು ಹಾಳು ಮಾಡಲೇಬೇಕು ಅಂತೇಳ್ಬಿಟ್ಟು ಅರುಂಧತಿ ಒಂದು ಹೊಸ ಪ್ಲ್ಯಾನಿಂಗ್ ಮಾಡಿರ್ತಾಳೆ. ಅದೇನಪ್ಪ ಅಂತಂದರೆ, ಪಾಪಮ್ಮನ್ನ ರೆಸ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗಿರ್ತಾಳೆ. ಅಲ್ಲಿ ಹೋದಾಗ ಪಾಪಮ್ಮ ನೋಡು ಎಷ್ಟು ಖುಷಿ ಖುಷಿಯಾಗಿದ್ದಾರೆ ಅಂತ ತುಂಬ ಖುಷಿ ಪಡ್ತಾ ಇದೆಯಲ್ಲ ನೀನು, ಇದನ್ನು ಹೇಗೆ ಹಾಳು ಮಾಡ್ತೀನಿ ಅಂತ ನೋಡ್ತಾ ಇರು ನೀ ಅಂತ ಹೇಳಿಬಿಟ್ಟು ಮೇಲ್ಗಡೆಯಿಂದ ಅರುಂಧತಿ ನಡ್ಕೊಂಡು ಬಂದು ಈಗ ಪಾಪಮ್ಮನ್ನ, ಅದು ವೀಲ್ ಚೇರ್ ಮೇಲಿರೋಂಥ ಪಾಪಮ್ಮನ ನೋಡಿ ಖುಷಿ ಪಡ್ತಾ ಇದೆಯಲ್ಲ, ಪಡು ಪಡು ಇವಾಗ ಎಷ್ಟು ನಾನು ಖುಷಿ ಪಡ್ತೀನಿ ನೋಡ್ತಾ ಇರು ಅಂತ ಹೇಳಿಬಿಟ್ಟು ಪಾಪಮ್ಮನ ಜೋರ್ಸಾಗಿ ತಳಗಡೆ ತಳ್ಳಿಬಿಡ್ತಾಳೆ. ಪಾಪಮ್ಮ ಚೀರ್ತಾ ಇರ್ತಾಳೆ, ಆದರೆ ಯಾರಿಗೂ ಕೂಡ ಕೇಳಲ್ಲ. ನೋಡೋಣ ಫುಲ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ. ನಿಮ್ಗೆ ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.